ಅಮ್ಮಂದ್ರು ಮಾಡ್ತಾ ಇದ್ದಿದ್ದು, ಅಜ್ಜಿದಿರು ಮಾಡ್ತಾ ಇದ್ದಿದ್ದ ಥರ ಅಡಿಗೆ ಯಾವುದು ಜಂಕ್ ಫುಡಲ್ಲಿ ಇರಲ್ಲ. ತಟ್ಟೆಲಿ ನೋಡಿದಾಗ ವೆರೈಟಿ ಕಾಣಬೇಕು, ಅವಾಗ ಜಾಸ್ತಿ ನ್ಯೂಟ್ರಿಯೆಂಟ್ ಸಿಗುತ್ತೆ. ನಮ್ಮ ಇಡೀ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಎಲ್ಲೂ ಅದನ್ನು ಡೈಜೆಸ್ಟ್ ಮಾಡುವಂಥ ಎನ್ಸೈಮ್ಸು ಇಲ್ಲ, ದೇವರು ನಮಗೆ ಕೊಟ್ಟಿಲ್ಲ. ಸ್ಮಾಲ್ ಇಂಟೆಸ್ಟೈನ್ ತುಂಬ ಉದ್ದದ ಪೈಪು, ಅಲ್ಲಿ ಎಲ್ಲಿ ಬೇಕಿರೋ ಹೋಗಿ ಟ್ರ್ಯಾಪ್ ಆಗ್ಬೋದು. ಪಿಂಪಲ್ಸಿಗೆ ನೂರಾರು ಕಾರಣ. ಗ್ಲೂಟನ್ ಅನ್ನೋದು ಡೈಜೆಸ್ಟ್ ಆಗಬೇಕು ಅಂತ ಅಂದರೆ ಏನು ಮಾಡ್ಬೇಕಂದ್ರೆ, ನಮ್ಮ ಹತ್ರ ಎನ್ಸೈಮ್ಸ್ ಇಲ್ಲ. ಅವಾಗ ನಾವೇನು ಮಾಡ್ಬೇಕಂದ್ರೆ, ಅದು ಸಪ್ಲಿಮೆಂಟ್ ಎಲ್ಲನೂ ಅಬ್ಸಾರ್ಬು ಆಗಲ್ಲ. ಒಂದು ಥರ ವೈಟಮಿನ್ ಅಬ್ಸಾರ್ಬ್ ಮಾಡಬೇಕಂದ್ರೆ ಅದಕ್ಕೆ ಎರಡು ಥರ ವೈಟಮಿನ್ ಹೆಲ್ಪ್ ಬೇಕು. ಪೇನ್ ಕಿಲ್ಲರ್ಸು ಕಿಡ್ನಿನ ತುಂಬ ಡ್ಯಾಮೇಜ್ ಮಾಡುತ್ತೆ. ನಮ್ಮ ಹೆಲ್ತ್ ಮೇಲೆ ನಾವು ಕಾನ್ಷಿಯಸ್ ಇರಬೇಕು, ಆವಾಗ ಹ್ಯಾಪಿಯಾಗಿರೋಕ್ಕೆ ಸಾಧ್ಯ.
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ. ನಮ್ಮ ಜೊತೆ ಇದ್ದಾರೆ ಇವತ್ತು ಡಾಕ್ಟರ್ ಸೌಮ್ಯ ಶಂಕರ್. ಇವರು ಒಬ್ಬ ನ್ಯೂಟ್ರಿಷನಿಸ್ಟ್ ಮತ್ತು ಡಯಟಿಷಿಯನ್. ಇವರ ಕ್ಲಿನಿಕ್ ನಾಗರಬಾವಿ ಸೆಕೆಂಡ್ ಸ್ಟೇಜ್ನಲ್ಲಿದೆ. ಅಲ್ಲಿ ಇವರು ಹೈಪರ್ ಟೆನ್ಷನ್ ಮತ್ತು ಡಯಾಬಿಟಿಸ್ ಟ್ರೀಟ್ ಮಾಡ್ತಾರೆ. ಮಾತ್ರೆ ಇಲ್ಲದೆ ಕೇವಲ ಡಯಟ್ ಚೇಂಜಸ್ನಿಂದ ಹೇಗೆ ಇದನ್ನೆಲ್ಲ ಕಮ್ಮಿ ಮಾಡ್ಕೋಬೇಕು ಎಂದು ಗೈಡ್ ಮಾಡ್ತಾರೆ. ಇವರ ಕನ್ಸಲ್ಟೇಷನ್ ಪ್ರೊಸೀಜರ್ ಬಗ್ಗೆ ಒಂದು ಡೀಟೇಲ್ ಆಗಿರೋ ವಿಡಿಯೋ ನಮ್ಮ ಪ್ರಿಯ ಗ್ರಾಹಕರಿ ಚಾನಲ್ನಲ್ಲಿದೆ. ಈ ವಿಡಿಯೋ ನೋಡಿದ ಮೇಲೆ ಅದನ್ನು ಕೂಡ ಚೆಕ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಬನ್ನಿ ಸಿಹಿ ಮಾತಾಡೋಣ ಡಾಕ್ಟರ್ ಸೌಮ್ಯ ಶಂಕರ್ ಜೊತೆ.
ಗುಡ್ ಈವ್ನಿಂಗ್, ನಾನು ಡಾಕ್ಟರ್ ಸೌಮ್ಯ ಅಂತ. ನಾನು ಚೀಫ್ ನ್ಯೂಟ್ರಿಷನಿಸ್ಟ್ ಕನ್ಸಲ್ಟೆಂಟ್.
ಮ್ಯಾಮ್, ಈ ಗ್ಲೂಟನ್ ಅಂದರೆ ಏನು?
ಗ್ಲೂಟನ್ ಅಂತ ಅಂದರೆ ಅದೊಂದು ಸಬ್ಸ್ಟೆನ್ಸ್. ಏನಂದರೆ ಅದನ್ನು ಡೈಜೆಸ್ಟ್ ಮಾಡೋದಕ್ಕೆ ನಮಗೆ ಬಾಯಿಂದ ಹಿಡಿದು ಇಡೀ ಬಾಡಿನಲ್ಲಿ ಡೈಜೆಸ್ಟಿವ್ ಸಿಸ್ಟಮ್, ಇಡೀ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಎಲ್ಲೂ ಅದನ್ನು ಡೈಜೆಸ್ಟ್ ಮಾಡುವಂಥ ಎನ್ಸೈಮ್ಸು ಇಲ್ಲ, ದೇವರು ನಮಗೆ ಕೊಟ್ಟಿಲ್ಲ. ಅದು ಏನಾಗುತ್ತೆ ಅಂತ ಅಂದರೆ ಅದು ಹಾಗೆ ಹೋಗುತ್ತೆ, ತುಂಬ ಕಷ್ಟಪಡುತ್ತೆ. ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅದನ್ನು ಡೈಜೆಸ್ಟ್ ಮಾಡೋಕ್ಕೆ ತುಂಬ ಕಷ್ಟಪಡುತ್ತೆ. ಹೋಗ್ತಾ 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 ವರ್ಷಾನುಗಟ್ಲೆ ಅದನ್ನೇ ತಿಂದು ತಿಂದು ತಿಂದು, ಆಮೇಲೆ ಜನ್ರೇಷನ್ಸ್ ಟುಗೆದರ್ ತಿಂದು ತಿಂದು ಏನಾಗುತ್ತೆ, ಸೀಲಿಯಾಕ್ ಡಿಸೀಸ್ ಅನ್ನೋ ಒಂದು ರೋಗ ತುಂಬ ಜಾಸ್ತಿ ಆಗಿದೆ ಈಗ ಏಜ್ಡ್ ಪೀಪಲಲ್ಲಿ. ಸೀಲಿಯಾಕ್ ಡಿಸೀಸ್ ಅಂದರೆ ಏನಾಗುತ್ತೆ ಅಂದರೆ, ಕೊನೆಗೆ ಏಜ್ ಆಗ್ತಾ ಆಗ್ತಾ ಅವರಿಗೆ ಏನು ತಿಂದರೂ ಲೂಸ್ ಮೋಷನ್ ಆಗೋದು, ಆ ಥರ ಏಜ್ಡ್ ಪೀಪಲಲ್ಲಿ ತುಂಬ ಕಾಮನ್ ಆಗಿ ಆಗ್ತಾ ಇದೆ ಇವಾಗ. ಅದು ಆಮೇಲೆ ಕೊಲೊರೆಕ್ಟಲ್ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗ್ಬೋದು. ಈ ಥರ ಅದು ಡೈಜೆಸ್ಟ್ ಆಗ ಎನ್ಸೈಮ್ ಇಲ್ಲದೆ ಇರೋದ್ರಿಂದ ಡೈಜೆಸ್ಟ್ ಆಗಲ್ಲ, ಎಲ್ಲಾದರೂ ಹೋಗಿ ಅದು ಟ್ರ್ಯಾಪ್ ಆಗುತ್ತೆ. ಸ್ಮಾಲ್ ಇಂಟೆಸ್ಟೈನ್ ತುಂಬ ಉದ್ದದ ಪೈಪು, ಅಲ್ಲಿ ಎಲ್ಲಿ ಬೇಕಿರೋ ಹೋಗಿ ಟ್ರ್ಯಾಪ್ ಆಗ್ಬೋದು. ಇದು ಸೀಲಿಯಾಕ್ ಡಿಸೀಸ್ ಆಗ್ಬೋದು, ಇಲ್ಲ ಕ್ಯಾನ್ಸರಾಗಿ ಕನ್ವರ್ಟ್ ಆಗ್ಬೋದು. ಅದಕ್ಕೆ ಗ್ಲೂಟನ್ ಫ್ರೀ, ಗ್ಲೂಟನ್ ಫ್ರೀ ಅಂತ ಇವಾಗ ಡೆವಲಪ್ ಮಾಡ್ಕೊಂಡಿದ್ದಾರೆ habit. It's good habit.
ಯಾವುದಾದ್ರಲ್ಲಿರುತ್ತೆ gluten ಅನ್ನೋದು?
ಗ್ಲೂಟನ್ ಅನ್ನೋದು ಮೈದಾನಲ್ಲಿರುತ್ತೆ, ಗೋಧಿನಲ್ಲಿರುತ್ತೆ, ಕಾಮನ್ ಆಗಿ ಅದೆರಡರಲ್ಲಿ ತುಂಬ ಇರುತ್ತೆ. ನಾವು ಯೂಸ್ ಈ ಪಿಜ್ಜಾ, ಬರ್ಗರು, ಬ್ರೆಡ್ಡು ಅಂತ ತುಂಬ ತಿನ್ನೋರಿಗೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಸಾಮಾನ್ಯ ಚಪಾತಿ ತಿಂತಾರೆ ಸುಮಾರು ಜನ, ಆದರೆ ಅಟ್ಲೀಸ್ಟ್ ಅದು ಒಂದು ಹೊತ್ತಿಗೆ ಇಳಿಸೋದು, ಅದ್ರ ಜೊತೆಗೆ ಕಾಲಿಫ್ಲವರು, ರ್ಯಾಡಿಶ್, ಸೊಪ್ಪು ಅಂಥದನ್ನು ತಿನ್ನೋದು ಒಳ್ಳೆಯದು. ಯಾಕಂದರೆ ಅದು ಇದನ್ನ ಡೈಜೆಸ್ಟಿವ್ ಟ್ರ್ಯಾಕ್ಟ್ನ ಕ್ಲಿಯರ್ ಅದು ಮಾಡುತ್ತೆ ಅವಾಗ.
ಹ್ಞೂ ಹ್ಞೂ ಓಕೆ. ಅಂದರೆ ಗ್ಲೂಟನ್ ಅನ್ನೋದು ಯಾರಿಗೂ ಡೈಜೆಸ್ಟ್ ಆಗಲ್ಲ ಆಗಿದ್ರೆ ಮನುಷ್ಯರಿಗೆ?
ಗ್ಲೂಟನ್ ಅನ್ನೋದು ಡೈಜೆಸ್ಟ್ ಆಗಬೇಕು ಅಂತ ಅಂದರೆ ಏನು ಮಾಡಬೇಕಂದ್ರೆ, ನಮ್ಮ ಹತ್ರ ಎನ್ಸೈಮ್ಸ್ ಇಲ್ಲ. ಅವಾಗ ನಾವೇನು ಮಾಡಬೇಕಂದ್ರೆ, ಆ ಗೋಧಿ ಹಿಟ್ಟನ್ನು ಏನೇನು ಕಲಿಸ್ತೀವಿ ಅದನ್ನು ಮೊಸರಲ್ಲಿ ಕಲಸಿ ಸ್ವಲ್ಪ ಹೊತ್ತು ಇಟ್ಟರೆ, ಇವಾಗ ಈಸ್ಟ್ ಹೆಂಗೆ ಕೆಲಸ ಮಾಡುತ್ತೋ ಅದೇ ಥರ ಮೊಸರಲ್ಲಿರೋ ಲ್ಯಾಕ್ಟೋಬ್ಯಾಸಿಲಸ್ಸು ಅದೇನು ಮಾಡುತ್ತೆ, ಅಷ್ಟು ಉದ್ದ ಇರೋ ಒಂದು ಚೈನ್ ಅಂತ ಇರುತ್ತೆ, ಗ್ಲೂಟನ್ ಚೈನ್ ಇರುತ್ತೆ, ಬೇರೆ ಕೆಮಿಕಲ್ ಸ್ಟ್ರಕ್ಚರ್ ಥರ, ಅದನ್ನು ಬ್ರೇಕ್ ಮಾಡುತ್ತೆ. ಬ್ರೇಕ್ ಮಾಡಿದಾಗ ಅದು ಡೈಜೆಸ್ಟ್ ಮಾಡುತ್ತೆ ಅರ್ಧ ಹಿಟ್ಟಲ್ಲೇನೆ. ಆವಾಗ ನಮಗೆ ಡೈಜೆಷನ್ ಆಗೋಕ್ಕೆ, ಅಬ್ಸಾರ್ಬ್ ಆಗೋಕ್ಕೆ ಸ್ವಲ್ಪ ಉಪಯೋಗ ಆಗುತ್ತೆ. ಹಾಗೆ ಇಟ್ಟು ಇದು ಮಾಡಿದ್ರೆ ಇಮಿಡಿಯೇಟಾಗಿ ಎಫೆಕ್ಟ್ ಗೊತ್ತಾಗಲ್ಲ, ಬಟ್ ಓಲ್ಡ್ ಏಜ್ ಆದಮೇಲೆ ಸ್ವಲ್ಪ ಎಫೆಕ್ಟ್ ಗೊತ್ತಾಗುತ್ತೆ, ಶುರು ಆಗುತ್ತೆ. ಕೆಲವ್ರಿಗೆ ಹಂಗೇನೆ ಇರುತ್ತೆ. ಈಗ ಸುಮಾರು ಜನ ಇದರಲ್ಲಿ ಇವರಲ್ಲಿ ನಿಮ್ಮ ಸಾಫ್ಟ್ವೇರಲ್ಲರೂ ನನ್ನ ಫ್ರೆಂಡ್ಸ್ ಕೆಲವರು ಹೇಳ್ತಾರೆ, IBS ಅಂತ ಹೇಳ್ತಾರೆ, ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ಅಂತ. ಇದು ಸಿಲಿಯಾಕ್ ಡಿಸೀಸು ತುಂಬ ಕಾಮನ್ ಇವಾಗ, ಈ ಗ್ಲೂಟನ್ನಿಂದನೇ ಅದು ತುಂಬ ಕಾಮನ್ ಆಗಿರೋದು.
ಹ್ಞೂ ಹ್ಞೂ ಗ್ಲೂಟನ್ ಅವಾಯ್ಡ್ ಮಾಡೋಕ್ಕೆ ಮೊಸರಲ್ಲಿ ಕಲಸಿರೋ ಗೋಧಿ ಹಿಟ್ಟು ಯೂಸ್ ಮಾಡಿ.
ಗೋಧಿ ಹಿಟ್ಟನ್ನ ಮಾಡ್ಬೋದು, ಇಲ್ಲ ಆಲ್ ಟುಗೆದರ್ ಗೋಧಿ ಹಿಟ್ಟನ್ನೇ ಅವಾಯ್ಡ್ ಮಾಡ್ಬೋದಲ್ಲ.
ಹ್ಞೂ
ಅನ್ನ ನಮ್ಮ ಸೌತ್ ಇಂಡಿಯನ್ ಏನಂದರೆ ನಮ್ಮ ಬಾಡಿ ಹೆಂಗಿರುತ್ತೆ ಅಂದರೆ, ನಾವು ಎಲ್ಲಿ ಹುಟ್ಟಿರ್ತೀವೋ ಅಲ್ಲಿದು ಎಲಿಮೆಂಟ್ಸು ನಮ್ಮ ಬಾಡಿನಲ್ಲಿರುತ್ತೆ. ನಮ್ಮ ಇಲ್ಲಿ ನಾವು ಎಲ್ಲಿ ಬೆಳೆದಿದ್ದೀವಿ, ಹುಟ್ಟಿದ್ದೀವಿ, ಅಲ್ಲಿದು ಏನು ಮೇಯ್ನ್ ಏನಿರುತ್ತೆ, ಸ್ಟೇಪಲ್ ಫುಡ್ ಅಂತೀವಲ್ಲ, ಆ ಅಕ್ಕಿ ಅದೆಲ್ಲ, ಅದು ನಮಗೆ ಸೂಟ್ ಆಗುತ್ತೆ. ಅದರಿಂದ ನಮ್ಗೆ ಅದರಿಂದ ರೋಗ ಬರಲ್ಲ. ಅದಲ್ಲದೆ ಬರೀ ಅನ್ನನೇ ತಿನ್ನಬಾರ್ದು. ಯಾಕಂದರೆ ನಾವು ಮೊದಲು ಅನ್ನ ಅಷ್ಟು ತಿಂತಾಯಿದ್ರು, ಮುದ್ದೆ ತಿಂತಾಯಿದ್ರು, ಹಂಗೆ ಹೋಗಿ ದುಡಿತಾ ಇದ್ರು. ಇವಾಗ ನಾವು ಕೂತಿದ್ದ ಕಡೆ ಕೂತಿರ್ತೀವಿ, ಅಷ್ಟು ಆ್ಯಕ್ಟಿವಿಟಿನೇ ಇಲ್ಲ. ಹಾಗಾಗಿ ತರಕಾರಿ, ಫೈಬರ್ ಜಾಸ್ತಿ ಇರಬೇಕು ಫುಡ್ಡಲ್ಲಿ, ಆವಾಗ ಉಪಯೋಗ.
ಹ್ಞೂ ಹ್ಞೂ ಓಕೆ. ಕೆಲವೊಂದಿಷ್ಟು ಜನರಿಗೆ ಇದು ಹಾಲು ಆಗ್ಬರಲ್ಲ ಅಂತಾರೆ.
ಹೌದು, ಅದು ಅವ್ರ ಜೆನೆಟಿಕ್ ಮೇಕಪ್. ಅದನ್ನು ಹಾಲು ಆಗ್ಬರಲ್ಲ ಅಂದರೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತಾರೆ.
ಹ್ಞೂ
ಅದೇನಂದರೆ ನಿಮಗೆ ನಮಗೆ ಆ್ಯಕ್ಚುಲಿ ನಾವು ದೊಡ್ಡವರಾಗ್ತಾ ಆಗ್ತಾ ತಾಯಿ ಹಾಲು ಬಿಟ್ಟ ಮೇಲೆ ನಮಗೆ ಹಾಲಿನ ಅವಶ್ಯಕತೆ ಕಮ್ಮಿ ಇರುತ್ತೆ. ಮೊಸರು ಎಲ್ಲ ಬೇಕು ಹೌದು, ಆದರೆ ಹಾಲಿನ ಅವಶ್ಯಕತೆ ಕಮ್ಮಿ ಇರುತ್ತೆ. ಬಟ್ ಕೆಲವ್ರಿಗೆ ಆಗೋದೇ ಇಲ್ಲ ಅದು. ಆ ಏನು ಎನ್ಸೈಮ್ ಅಂತ ಏನು ಹೇಳ್ತಾರೆ, ಹಾಲನ್ನ ಡೈಜೆಸ್ಟ್ ಮಾಡೋ ಎನ್ಸೈಮು, ಅದು ಇರಲ್ಲ ಕೆಲವ್ರಿಗೆ. ಕೆಲವರಿಗೆ ಹೊಟ್ಟೆನಲ್ಲಿ ಅದು ಇರಿಟೇಷನ್ ಮಾಡುತ್ತೆ, ಏನು ಥರ ಬೇಕಿರ ಆಗ್ಬೋದು, ಅದು ಎರಡು ಥರನೂ ಇರುತ್ತೆ. ಅದು ತುಂಬ ಕಾಮನ್ ಆಗ್ತಾ ಇದೆ ಇವಾಗ. ಇದು ಎಲ್ಲದಕ್ಕೂ ಬರೀ ಒಂದ್ಸತಿಗೆ ಬಂದಿರಲ್ಲ ಅವರಿಗೆ. ಇದೇನಂತಂದ್ರೆ ಈ ಥರ ಇವಾಗ ಹೇಳ್ದೆ ಅಲ್ವಾ, ಗ್ಲೂಟನ್ ಆಗಲಿ ಅಥವಾ ಜಂಕ್ ಫುಡ್ ಆಗಲಿ, ಇದ್ರದ್ದೆಲ್ಲ ಕಂಬೈನ್ಡ್ ಎಫೆಕ್ಟು ಜನ್ರೇಷನ್ಸಲ್ಲಿ ತೋರಿಸುತ್ತೆ. ಅದು ಒಂದ್ಸತಿಗೆ ಬಂದಿರೋದಲ್ಲ ಇದೆಲ್ಲ. ಮೊದಲೆಲ್ಲ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಎಲ್ಲ ಎಲ್ಲಿ ಕೇಳ್ತಾ ಇದ್ವಿ, ಸಿಲಿಯಾಕ್ ಡಿಸೀಸ್ ಎಲ್ಲಿ ಕೇಳ್ತಾ ಇದ್ವಿ ನಾವು.
ಅದು ಹೇಗೆ ಗೊತ್ತಾಗುತ್ತೆ ಮೇಡಮ್ ಲ್ಯಾಕ್ಟೋಸ್ ಇಂಟಾಲರೆಂಟ್ ಅನ್ನೋದು?
ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅನ್ನೋದು ತುಂಬ ಆಬ್ವಿಯಸ್ ಆಗಿ ಗೊತ್ತಾಗುತ್ತೆ. ಹಾಲು ಕುಡ್ದಿದ ತಕ್ಷಣ ಡಯೇರಿಯಾ, ಹೊಟ್ಟೆ ನೋವು, ಬ್ಲೋಟಿಂಗು ತುಂಬ ಸಿವಿಯರ್ ಆಗುತ್ತೆ ಕೆಲವ್ರಿಗೆ. ಕೆಲವ್ರಿಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಾಗುತ್ತೆ, ಅದು ತುಂಬ ಆಬ್ವಿಯಸ್ ಆಗಿ ಗೊತ್ತಾಗುತ್ತೆ. ಅದೇನು ಹಾರ್ಮ್ಲೆಸ್ಸು, ಅದು ಹೋಗೋವರೆಗೆ ಅಷ್ಟೇ. ಅದು ಪಾಸ್ ಆಗೋಯ್ತು ಅಂತಂದರೆ ಅದಿನ್ನೇನು ಮಾಡೋದಿಲ್ಲ. ಬಟ್ ಏನಂತ ಅಂದರೆ ಬೇರೆ ಗುಡ್ ಬ್ಯಾಕ್ಟೀರಿಯಾ ಏನಿರುತ್ತಲ್ಲ ಹೊಟ್ಟೆನಲ್ಲಿ, ಅದನ್ನು ತಗೊಂಡು ಆಚೆ ಹೊಟ್ಟೋಗುತ್ತೆ, ಅದು ಪ್ರಾಬ್ಲಮ್.
ಈಗ ಪಿಂಪಲ್ಸಿಗೂ ಅದೇ ಕಾರಣ?
ಪಿಂಪಲ್ಸಿಗೆ ನೂರಾರು ಕಾರಣ. ಎಣ್ಣೆ, ಕ್ಲೀನಾಗಿರೋ ಫುಡ್ ತಿನ್ನದೇ ಇರೋದು, ಜಾಸ್ತಿ ನೀರು ಕುಡಿದೇ ಇರೋದು, ಹೆಲ್ದಿ ಫುಡ್ ತಿಂದಿರೋದು, ಜಂಕ್ ಫುಡ್ಡು, ಸ್ಟ್ರೆಸ್ಸು, ನಿದ್ದೆ ಇಲ್ಲದೆ ಇರೋದು, <laughs> ಇದೆಲ್ಲ ಕಾರಣಗಳು ಇರುತ್ತೆ. ಅದರಲ್ಲಿ ನಮ್ಮ ವೆಜಿಟೇರಿಯನ್ನು ಅಥವಾ ನಾರ್ಮಲ್ ಫುಡ್ಡಲ್ಲೇ ಜಿಂಕು ಅದೆಲ್ಲ ತುಂಬ ಕಮ್ಮಿ ತಿಂತೀವಿ ನಾವು. ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸು ಇದರಲ್ಲೇ ಇರುತ್ತೆ. ಸೊ ವೆಜಿಟೇಬಲ್ಲು ಮತ್ತು ಫ್ರೂಟ್ಸ್ ಜಾಸ್ತಿ ತಿಂದಾಗ ಇದು ಒಂದು ಸ್ವಲ್ಪ ಕ್ಲಿಯರ್ ಆಗಿರುತ್ತೆ. ಸಾಮಾನ್ಯ ನಾನು ಒಳ್ಳೆ ಹೆಲ್ದಿ ಡಯಟ್ ಇದ್ದೀನಿ ಅಂದರೆ ಸ್ಕಿನ್ ಕ್ಲೀನ್ ಆಗಿರುತ್ತೆ ನೀವು ನೋಡಿದರೆ, ನೀರು ಚೆನ್ನಾಗಿ ಕುಡಿತೀನಿ ಅನ್ನೋರಿಗೆ ಅದು ಅದೇ ಕಾರಣ.
ಈಗ ಟೀನೇಜರ್ಸ್ ಎಲ್ಲ ಈ ಪಿಂಪಲ್ಸಿಂದ ಇರೋರಿಗೆ ಏನು ಸಜೆಸ್ಟ್ ಮಾಡ್ತಾರೆ? ಪಿಂಪಲ್ಸ್ ಬಂದಿರ್ತವೆ.
ನೀರು ಕುಡೀರಿ ಚೆನ್ನಾಗಿ, ಫ್ರೆಶ್ಶು ವೆಜಿಟೇಬಲ್ಸು, ಫ್ರೂಟ್ಸು, ಮನೆಯಲ್ಲಿ ಮಾಡಿರೋ ಮೀಲ್ಸ್ ತಿನ್ನಿ, ತುಂಬ ಜಾಸ್ತಿ ಮಸಾಲೆ ತಿನ್ನಬೇಡಿ, ಮತ್ತು ರೆಗ್ಯುಲರ್ ಟೈಮ್ಸ್ ಇಟ್ಕೊಳ್ಳಿ ತಿನ್ನೋದಕ್ಕೆ. ನೀವು ಎಲ್ಲ ಕಾಲೇಜಿಗೆ ಹೋಗೋದು ಎಲ್ಲ ಇರುತ್ತೆ, ಆದ್ರೂ ಮಧ್ಯದಲ್ಲಿ ಮನೆಯಿಂದ ತೊಗೊಂಡೋಗೋದು ಅಥವಾ ಮಧ್ಯದಲ್ಲಿ ಹೊಟ್ಟೆ ಹಸಿದಾಗ ಒಂದು ಫ್ರೆಂಚ್ ಫ್ರೈಸು ಚಾಕ್ಲೇಟೋ ತೊಗೊಂಡು ತಿನ್ನೋ ಬದಲು ಒಂದು ಬಾಳೆಹಣ್ಣು, ಒಂದು ಆ್ಯಪಲ್ಲು ತಿಂದರೆ ಬೆಟರು. ಆ ಥರ ಇದ್ದರೆ ಸುಮಾರು ಕಮ್ಮಿ ಆಗುತ್ತೆ. ಅದು ಬಿಟ್ಟು ಬೆಳೆಯೋ ಟೈಮ್ನಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಿನರಲ್ಸ್ ಎಲ್ಲ ಬೇಕಾಗುತ್ತೆ. ತುಂಬ ಹಂಗೆ ಬರ್ತಾ ಇದೆ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಮಾಡಿ ಅದಕ್ಕೆ ನಮ್ಗೇನು ಡಿಫಿಷಿಯನ್ಸಿ ಇದೆ ಅನ್ನೋದನ್ನು ಅವ್ರು ಹೇಳೋಕ್ಕಾಗುತ್ತೆ. ನನಗಿವಾಗ ನಾವು ಒಂದು ಪೇಷಂಟನ್ನು ನೋಡಿದ್ರೆ ಅವ್ರಿಗೆ ಇಂಥ ಡಿಫಿಷಿಯನ್ಸಿ ಇರ್ಬೋದು ಅನ್ನೋದಕ್ಕೆ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಇರುತ್ತೆ. ಅದನ್ನು ನೋಡಿಬಿಟ್ಟು ನಾನು ಆ ಥರ ಇರೋ ಫುಡ್ಗಳನ್ನ ರೆಕಮೆಂಡ್ ಮಾಡ್ತೀನಿ. ಆ ಥರ ಮಾಡ್ಲಿಕ್ಕೆ ಸಾಧ್ಯ.
ಮ್ಯಾಮ್, ಸಪ್ಲಿಮೆಂಟ್ಸ್ ಬಗ್ಗೆ ಏನು ನಿಮ್ಮ ಕಮೆಂಟ್?
ಸಪ್ಲಿಮೆಂಟ್ಸ್ ಬಗ್ಗೆ ನಂದು ಒಪಿನಿಯನ್ ಏನಂದರೆ, ಎಲ್ಲ ಸಪ್ಲಿಮೆಂಟ್ಸು ಮಾತ್ರೆನಲ್ಲಿ ಬರೋದೆಲ್ಲ ನಮ್ಮ ಊಟದಲ್ಲಿರುತ್ತೆ. ಅದು ಸಪ್ಲಿಮೆಂಟ್ ಎಲ್ಲನೂ ಅಬ್ಸಾರ್ಬು ಆಗಲ್ಲ. ಆ ಸಾಮಾನ್ಯ ಎಲ್ಲ ತಗೊಂಡಿದ್ದು ಒಂದು 250 ರೂಪಾಯಿ, ಒಂದು 150 ರೂಪಾಯಿಂದ 250 ರೂಪಾಯಿ ಕೊಟ್ಟು ತೊಗೊಂಡಿರೋ ಸಪ್ಲಿಮೆಂಟ್ ಎಲ್ಲ ಜಾಸ್ತಿ ಯೂರಿನಲ್ಲೇ ಹೋಗೋದು.
ಅದ್ರ ಬದಲು ತಿನ್ನೋದ್ರಲ್ಲೇ ಆ ಸಪ್ಲಿಮೆಂಟನ್ನು ನಾವು ಜಾಸ್ತಿ ಒಳಗೆ ಹಾಕ್ಕೊಂಡ್ರೆ ಅದು ಜಾಸ್ತಿ ಅಬ್ಸಾರ್ಬ್ ಆಗುತ್ತೆ. ಯಾಕೆ ಅಂದರೆ ತುಂಬ ನೇಚರು ತುಂಬ ಇಂಟೆಲಿಜೆಂಟಾಗಿ ಮಾಡಿರುತ್ತೆ. ಒಂದು ಥರ ವೈಟಮಿನ್ ಅಬ್ಸಾರ್ಬ್ ಮಾಡಬೇಕಂದ್ರೆ ಅದಕ್ಕೆ ಎರಡು ಥರ ವೈಟಮಿನ್ ಹೆಲ್ಪ್ ಬೇಕು. ನಾವು ಕೊಡೋ ಸಪ್ಲಿಮೆಂಟಲ್ಲಿ ಬರೀ ಆ ಒಂದು ವೈಟಮಿನ್ ಕೊಟ್ಟರೆ ಅದು ಇನ್ನೆರಡು ವೈಟಮಿನ್ ಇಲ್ಲದೆ ಅದು ಅಬ್ಸಾರ್ಬೇ ಆಗಲ್ಲ. ಹಾಗಾಗಿ ನಾವು ಇವಾಗ ವೈಟಮಿನ್ ಡಿ ಹೇಳ್ತೀವಿ, ಸನ್ಲೈಟ್ ಹೇಳ್ತೀವಿ, ಇದೆಲ್ಲ inter related. Calcium, vitamin D ಇದೆಲ್ಲ ಇಂಟರ್ ರಿಲೇಟೆಡ್. ಹಾಗಾಗಿ ಒಂದು ಸಪ್ಲಿಮೆಂಟ್ ಕೊಟ್ಟು ಪ್ರಯೋಜನ ಇಲ್ಲ. ತುಂಬ ಸಿವಿಯರ್ ಆಗಿ ವೈಟಮಿನ್ ಡಿಫಿಷಿಯನ್ಸಿ ಇದೆ ಅನ್ನುವಾಗ ಆವಾಗ ಪ್ರಿಸ್ಕ್ರೈಬ್ ಮಾಡ್ತೀವಿ ಅಷ್ಟೇ. ಇಲ್ಲ ಅಂತಂದರೆ ಆದಷ್ಟು ನಾನು ಫುಡ್ಡಲ್ಲಿ ತಗೊಳ್ಳಿ ಅಂತಲೇ ಹೇಳ್ತೀನಿ.
ಮ್ಯಾಮ್, ಇವಾಗ ನಮ್ಮ ಪೇರೆಂಟ್ಸ್ ಇವಾಗಿನ ಕೈ ನೋವು ಕಾಲು ನೋವು ಅಂದ ತಕ್ಷಣ ಒಂದೇನೋ ಪೇನ್ ಕಿಲ್ಲರ್ ತೊಗೊಂಡ್ಬಿಡ್ತಾರೆ. ಅದರಿಂದ ಏನು ಎಫೆಕ್ಟ್ ಇರುತ್ತೆ ಬಾಡಿ ಮೇಲೆ?
ಹೌದು, ಅದು ಕಿಡ್ನಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಅದು ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಫಿಲ್ಟ್ರ್ ಮಾಡೋದಕ್ಕೆ ಬಾಡಿ ತುಂಬ ಕಷ್ಟಪಡಬೇಕು. ಪೇನ್ ಕಿಲ್ಲರ್ಸು ಕಿಡ್ನಿನ ತುಂಬ ಡ್ಯಾಮೇಜ್ ಮಾಡುತ್ತೆ. ಈಗ ಡಯಾಬಿಟಿಸ್ ಅವರು, ಹೈಪರ್ ಟೆನ್ಷನ್ ಅವರು, ಆಮೇಲೆ ಸ್ಪೈನ್ ಪ್ರಾಬ್ಲಮ್ಸ್ ಅವ್ರಿಗೆ ತುಂಬ ಅಕ್ಯೂಟ್ ಕಿಡ್ನಿ ಫೇಲ್ಯೂರು ಅಥವಾ ಕಿಡ್ನಿ ಪ್ರಾಬ್ಲಮ್ಸು ಎಲ್ಲ ಆಗಿ ಸುಮಾರು ಜನ ಡಯಾಲಿಸಿಸ್ಗೆ ಹೋಗೋದನ್ನು ತುಂಬ ಸುಮಾರು ಕೇಸಸ್ ನೋಡ್ತಾ ಇದ್ದೀನಿ. ಯಾಕಂತ ಅಂದರೆ ಅದು ಏನು ರೆಗ್ಯುಲೇಷನ್ ಇಲ್ಲದೆ, ಒಬ್ಬರು ಡಾಕ್ಟ್ರನ್ನು ಕೇಳದೆ ಜಸ್ಟ್ ಟೇಕ್ ತೊಗೊಳ್ತಾನೇ ಇರೋದು, ಅದು ನೋವು ತಡೆಯೋಕ್ಕಾಗಲ್ಲ ಅಂತ ಮಾಡ್ತಾರೆ. ಅದು ಆ ನೋವಿಗೆ ಏನು ರೀಸನ್ ಅನ್ನೋದನ್ನು ಫಸ್ಟು ತಿಳ್ಕೊಬೇಕು. ಏಜ್ ಆದಮೇಲೆ ಒಂದು ಸ್ವಲ್ಪ ವೇಟ್ ಜಾಸ್ತಿ ಆದ್ರೂ ಹಿಮ್ಮಡಿ ನೋವು, ಮಂಡಿ ನೋವು, ಬೆನ್ನು ನೋವು ಇದೆಲ್ಲ ಬರುತ್ತೆ. ಅಥವಾ ಇನ್ನೇನಾದರೂ ಒಂದು ರೀಸನ್ ಇರ್ಬೋದು. ವಯಸ್ಸಾದ್ಮೇಲೆ ಆಚೆ ಹೋಗಲ್ಲ, ವೈಟಮಿನ್ ಡಿ ಸಿಗಲ್ಲ. ವೈಟಮಿನ್ ಡಿ ಇಲ್ಲದೆ ಇದ್ರೇ ಸಾಮಾನ್ಯ ಎಲ್ಲ ಜಾಯಿಂಟ್ಸ್ ನೋವು ಬರೋದು, ಡಿಪ್ರೆಷನ್ ಆಗೋದು, ಇದೆಲ್ಲ ರೀಸನ್ಸ್ ಇರುತ್ತೆ. ಅದು ಅವ್ರಿಗೆ ಗೊತ್ತಿರಲ್ಲ. ಆಯಿತು, ನೋವು ಬರ್ತಾ ಇದೆ, ಆ ಡಿಪ್ರೆಷನ್ನ ಸೈಡ್ಗೆ ಇಟ್ಬಿಟ್ಟು ಆ ನೋವನ್ನು ಸೈಡ್ಗೂ ಒಂದು ಮಾತ್ರೆ ನುಂಗ್ಬಿಡ್ತಾರೆ. ಅದ್ರ ಬದಲು ಇನ್ನೂ ಒಂದು ಸ್ವಲ್ಪ ನಾವು ಆ್ಯಕ್ಚುಲಿ ನಮ್ಮ ತಂದೆ ತಾಯಿ, ನಮ್ಮ ಮನೇಲಿರೋ ವಯಸ್ಸಾದವ್ರಿಗೆ ಇನ್ನೂ ಟೈಮ್ ಕೊಡಬೇಕು. ಓ, ನಿಮ್ಗೆ ಹಿಂಗೆ ಆಗ್ತಾ ಇದೆಯಾ, ಬನ್ನಿ ವಾಕ್ ಹೋಗೋಣ, ಅಥವಾ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋದು. ನಾವು ಒಂದು ಸ್ವಲ್ಪ ಅದಕ್ಕೆ ಎಫರ್ಟ್ ಜಾಸ್ತಿ ಹಾಕಬೇಕು.
ಮೇಡಮ್, ಬರೀ ಹೊರಗಡೆ ಜಂಕ್ ಫುಡ್ ತಿನ್ನೋರ ಬಗ್ಗೆ ಏನು ನಿಮ್ಮ ಕಮೆಂಟ್?
ಹೌದು, ಜಂಕ್ ಫುಡ್ಡಿಂದು ತುಂಬ ದೊಡ್ಡ ಪ್ರಾಬ್ಲಮ್ಮು. ಅದು ರುಚಿಯಾಗಿರುತ್ತೆ, ಯಾಕಂದರೆ ಕರ್ದಿದ್ದ ಎಣ್ಣೆನಲ್ಲೇ ಚೆನ್ನಾಗಿ ಕರ್ದಿರ್ತಾರೆ. ನಾನು ಅದಕ್ಕೊಂದು ಹೆಸರಿಟ್ಟಿದ್ದೀನಿ, ಕಾರ್ಸಿನೋಜೆನಿಕ್ ಆಯಿಲ್ ಅಂತ. ಕರ್ದಿದ್ದ ಎಣ್ಣೆನಲ್ಲೇ ಕರ್ದು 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 ಅದರಲ್ಲಿ ಏನಾಗಿರುತ್ತೆ ಅಂದರೆ ಕಾರ್ಸಿನೋಜನ್ಸ್ ತುಂಬ ಪ್ರೊಡ್ಯೂಸ್ ಆಗಿರುತ್ತೆ. ಹಾಗಾಗಿ ಅದರಲ್ಲಿ ಅದನ್ನು ಈ ತುಂಬ ಫ್ರೆಂಚ್ ಫ್ರೈಸು ಅಥವಾ ಬರ್ಗರ್ ಪ್ಯಾಟೀಸು ಇದನ್ನೆಲ್ಲ ಕರೆದು ಕರೆದು ಅದೇನಾಗುತ್ತೆ ಅಂತಂದರೆ ಹೋಗಿ ಹೋಗಿ ಅದು LDL ಆಗಿ, LDL ಅನ್ನೋದು ಫ್ಯಾಟ್ ಇದನ್ನ ಅದು ಹೋಗಿ ಆ ಆರ್ಟ್ರೀಸಲ್ಲಿ ಕ್ಲಾಗ್ ಮಾಡಿ ಎಲ್ಲ ಥರ ಡಿಸೀಸಸ್ನು ಈಗ ಯಂಗ್ಸ್ಟರ್ಸ್ 25, 35 ಬೇಡ, ಟೀನೇಜರ್ಸಲ್ಲೇ ಬರ್ತಾ ಇದೆ. ನಾನೇನು ಹೇಳ್ತೀನಿ ಅಂದರೆ ಯಂಗ್ಸ್ಟರ್ಸ್ ಇವಾಗ ಪೇರೆಂಟ್ಸ್ ಆಗ್ತಾ ಇದ್ದಾರೆ. ನಮ್ಮ ಚಿಲ್ಡ್ರನ್ನನ್ನೇ ನಾವು ಅರ್ಧ ಗಂಟೆ family time, home cooked meal, fresh food ತಂದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದಾಗ ಅದ್ರದ್ದು ಹ್ಯಾಪಿನೆಸ್ಸು, ಅದ್ರದ್ದು ಬ್ಯೂಟಿನೇ ಬೇರೆ. ಅದನ್ನು ನಾನು ಹೇಳ್ತೀನಿ, ಆ ಜಂಕ್ ಫುಡ್ನ ಓಡಿಸ್ಬೇಕಂದ್ರೆ family meals, home cooked meals ಇದಿರಲೇಬೇಕು. ಅಮ್ಮಂದರು ಮಾಡ್ತಾ ಇದ್ದಿದ್ದು, ಅಜ್ಜಿದಿರು ಮಾಡ್ತಾ ಇದ್ದಿದ್ದ ಥರ ಅಡುಗೆ ಯಾವುದು ಜಂಕ್ ಫುಡಲ್ಲಿ ಇರಲ್ಲ.
ಯಂಗ್ ಆಡಿಯನ್ಸ್, ಸ್ಪೆಷಲಿ ಸಾಫ್ಟ್ವೇರ್ ಇಂಜಿನಿಯರ್ಸಿಗೆ ಏನು ನಿಮ್ಮ suggestion?
Young audience first software ಇಂಜಿನಿಯರ್ಸ್ಗೆ ನಾನು ಫಸ್ಟ್ ಕೊಡೋ ಅಡ್ವೈಸ್, ಸ್ಟ್ರೆಸ್ ಕಮ್ಮಿ ಮಾಡ್ಕೋಬೇಕು. ಸ್ಟ್ರೆಸ್ ಕಮ್ಮಿ ಮಾಡೋಕ್ಕೆ ನಿಮಗೆ ಏನು ಮಾಡಬೇಕು ಅದನ್ನು ನಿಮ್ಮ ಹಾಬೀಸ್ ಇದೆಯಾ, ಫುಡ್ ಇದೆಯಾ, ಸ್ಲೀಪ್ ಇದೆಯಾ, ಅಥವಾ ಬೇರೆ ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇದೆಯಾ, ಇದನ್ನೆಲ್ಲ ನೀವು ತರದೇ ಇದ್ದರೆ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ನಿಮ್ಗೆ ಗೊತ್ತಲ್ಲ, ಇದು ಎಕ್ಸಸೈಸ್ ಮಾಡಿದಷ್ಟು ಎಂಡಾರ್ಫಿನ್ಸ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಅದು ರಿಲೀಸ್ ಆದಾಗ ಖುಷಿ ಆಗುತ್ತೆ, ಇಡೀ ದಿನ ಸಂತೋಷವಾಗಿರುತ್ತೆ, ಹರ್ಷವಾಗಿ ಅಲ್ಲೂ ಕೆಲಸ ಮಾಡ್ಬೋದು, ಮನೆಯಲ್ಲೂ ಹರ್ಷವಾಗಿರುತ್ತೆ. ಆಮೇಲೆ ಇನ್ನೊಂದೇನೆಂದರೆ ವರ್ಕ್ ಮತ್ತು ಪರ್ಸ್ನಲ್ ಲೈಫ್ ಬ್ಯಾಲೆನ್ಸ್. ಆ ಬ್ಯಾಲೆನ್ಸ್ ಇಲ್ಲದೆ ಇದ್ದರೆ ಮನೆಯಲ್ಲಿ ಯಾರೂ ಖುಷಿಯಾಗಿರಲ್ಲ. ಹಾಗಾಗಿ ನಿಮ್ಮ ಊಟಕ್ಕೆ ಅರ್ಧ ಗಂಟೆ ಅಂತ ಇಡೋದು, ಫ್ಯಾಮಿಲಿಗೆ ಅಂತ ಇಷ್ಟು ಅವರ್ಸ್ ಇಡೋದು, ನಿಮ್ಮ ಆರೋಗ್ಯಕ್ಕೆ ವಾಕಿಂಗಿಗೆ ಅಂತ ಇಷ್ಟ ಟೈಮ್ ಇಡೋದು, ಆ ಥರ ಮಾಡಲೇಬೇಕು. ಇಲ್ಲ ಅಂತಂದರೆ ಏಜ್ ಆಗ್ತಾ ಆಗ್ತಾ ಡಿಸೀಸಸ್ ಬರೋ ಚಾನ್ಸು ತುಂಬ 80-90% ಇರುತ್ತೆ. ಅದು ನನ್ನ ಅಡ್ವೈಸ್.
ಕೆಲವೊಂದಿಷ್ಟು ಜನ ರೆಗ್ಯುಲರಾಗಿ ಮಾತ್ರೆ ತೊಗೊತಾ ಇರ್ತಾರೆ, ಅವ್ರಿಗೇನು ಹೇಳ್ತೀರಾ?
ನಾನು ಹೇಳೋದೇನೆಂದರೆ ಲೈಫ್ ಸ್ಟೈಲ್ನ ಇದನ್ನು ನಾವು ತಿನ್ನೋ ರೀತಿನ ಚೇಂಜ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಆ್ಯಕ್ಟಿವಿಟಿ ಅಳವಡಿಸ್ಕೊಳ್ಳಿ. ಆವಾಗ ಅದಾಗೆ ಅದು ಒಂದೊಂದಾಗಿ ಹೋಗುತ್ತೆ, ಮಾತ್ರೆಗಳು ಒಂದೊಂದಾಗಿ ಅದಾಗೆ ಅದು ಬಿಟ್ಟೋಗುತ್ತೆ. ನಾನು ನನ್ನ ಪೇಷಂಟ್ಸ್ ನನ್ನ ಕೆರಿಯರಲ್ಲೇ ನೋಡಿದ್ದೀನಿ, ಎಷ್ಟೋ ಜನ ಕಾಂಬಿನೇಷನ್ನು ಇದು ಡಯಾಬಿಟಿಸ್ ಮಾತ್ರೆ ತೊಗೊಳ್ತಾ ಇರೋರು, 2-3 ತೊಗೊಳ್ತಾ ಇರೋರು, ಈ HbA1cನ ಇಳಿಸ್ಬಿಟ್ಟು ಅವರಾಗೆ ಅವರು ಇದನ್ನ ಮಾತ್ರೆಗಳನ್ನ ಕಮ್ಮಿ ಮಾಡ್ಕೊಂಡಿರೋದು. ನಾವು ಪೇಷಂಟ್ಸ್ ಆಗಿ ಅವೇರ್ನೆಸ್ ಇರಬೇಕು, ನಮಗೆ ಇರಬೇಕು, ನಾವು ಮಾಡ್ಕೋಬೇಕು ಅನ್ನೋದು, ಅದು ಫಸ್ಟ್ ಅಡ್ವೈಸ್. ನಮ್ಮ ಹೆಲ್ತ್ ಮೇಲೆ ನಾವು ಕಾನ್ಷಿಯಸ್ ಇರಬೇಕು, ಆವಾಗ ಹ್ಯಾಪಿಯಾಗಿರೋಕ್ಕೆ ಸಾಧ್ಯ. ಇಲ್ಲಾಂದರೆ ಸಂತೋಷ ಇರೋದಿಲ್ಲ ಲೈಫಲ್ಲಿ ಹೆಲ್ತ್ ಇಲ್ಲದೆ ಇದ್ದರೆ. ಅದೇ ನನ್ನ ಅಡ್ವೈಸ್ ಪೇಷಂಟ್ಸಿಗೆ.
ನಾವು ಮನೇಲಿ ಮಾಡೋ ಊಟದಲ್ಲಿ ಏನು ಚೇಂಜಸ್ ಮಾಡ್ಬೋದು?
ಏನು ನಮ್ಮ ಇದರಲ್ಲಿ ನಮ್ಮ ಫ್ಯಾಮಿಲೀಸಲ್ಲೆಲ್ಲ ಓಲ್ಡ್ ಏಜ್ ಜನ್ರೇಷನ್, ಹಳೆ ಜನ್ರೇಷನ್ಗಳಿಗೆ ಹೋದರೆ ಅವರು ಒಂದು ದಿನ ಸೊಪ್ಪು, ಕಾಳು, ಎಲ್ಲ ಥರ ಪಲ್ಯ, ಎಲ್ಲ ಥರ ಮಾಡೋರು. ವೆರೈಟಿ ತಟ್ಟೆಲಿ ನೋಡಿದಾಗ ವೆರೈಟಿ ಕಾಣಬೇಕು, ಆವಾಗ ಜಾಸ್ತಿ ನ್ಯೂಟ್ರಿಯೆಂಟ್ ಸಿಗುತ್ತೆ. ಆಮೇಲೆ ಹಣ್ಣುಗಳು ತಿನ್ನೋದು ಆ ಅಭ್ಯಾಸ ಇರಬೇಕು. ಆ ಚೇಂಜಸ್ನ ಮನೆ ಫುಡ್ಡಲ್ಲಿ ಅಳವಡಿಸ್ಕೊಳ್ಳೋದು ಒಳ್ಳೇದು. ಬರೀ ರೈಸು, ರಾತ್ರಿ ತಿನ್ನೋದು ರೈಸ್ನ, ಆಮೇಲೆ ಚಪಾತಿ ಚಪಾತಿ ಚಪಾತಿ, ಬರೀ ಗ್ಲೂಟನ್ ಇರುತ್ತೆ ಅದರಲ್ಲಿ, ಅದರಿಂದನೂ ಪ್ರಯೋಜನ ಆಗಲ್ಲ. ಸೊ ವೆರೈಟಿ ಇರಬೇಕು, ಜಾಸ್ತಿ ವೆಜಿಟೇಬಲ್ಸು, ಫ್ರೂಟ್ಸು, ಕಾಳು, ಪ್ರೋಟೀನು, ಸೊಪ್ಪು, ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಹೋಮ್ಸ್, ಇದು ಮನೆ ಊಟದಲ್ಲಿ ತುಂಬ ಇಂಪಾರ್ಟೆಂಟ್.
ಚಿಕ್ಕ ಮಕ್ಕಳಿಗೆ ಏನು ಅಡ್ವೈಸ್ ಮಾಡ್ತೀರಿ?
ಚಿಕ್ಕ ಮಕ್ಕಳಿಗೆ ಅವರಿಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ, ಬರೀ ತಾಯಂದ್ರಿಗೆ ತಂದೆದಿರಿಗೇನೆ ಅಡ್ವೈಸ್ ಮಾಡ್ಬೋದು. ತಾಯಂದ್ರಿಗೆ ಇವಾಗ ತಾಯಂದ್ರು ವರ್ಕಿಂಗ್ ಇರ್ತಾರೆ. ಸೊ ನಾನೇನು ಹೇಳ್ತೀನಿ, ಇರೋ ಟೈಮ್ನ ತುಂಬ ಇಂಟೆಲಿಜೆಂಟಾಗಿ ಯೂಸ್ ಮಾಡ್ಕೋಬೇಕು. I am also working mother. ನಾನೇನು ಹೇಳ್ತೀನಿ ಅಂದರೆ, ತರೋ ನಾವು ಮಾಡೋ ಇದೇನೆ ಬೆಳಗ್ಗೆ ನಾವು ಮಾಡೋ ನ್ಯೂಟ್ರಿಷಸ್ ಮೀಲ್ಸ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ, ವೀಕಲ್ಲೋ ಅಥವಾ ವೀಕಲ್ಲಿ ಟ್ವೈಸ್ ಆ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಇಡೀ ಫ್ಯಾಮಿಲಿಗೆ ನ್ಯೂಟ್ರಿಷಸ್ ಮೀಲ್ಸ್ ಆಗುತ್ತೆ. ಅದರಿಂದ ನಾನೇನು ಹೇಳ್ತೀನಿ ಅಂದರೆ, ತಂದೆ ತಾಯಿ ಇಬ್ಬರು ಸೇರಿಕೊಂಡು ಈ ಟೇಬಲ್ ಮೇಲೆ ಇಡೋ ಮೀಲು, ಆಮೇಲೆ ಊಟ ಮಾಡೋ ಟೈಮ್ನ ಎಕ್ಸ್ಕ್ಲೂಸಿವ್ಲಿ ಫ್ಯಾಮಿಲಿಗೋಸ್ಕರ ಮಾಡಿದರೆ ಮಕ್ಕಳು ಬ್ರೈನ್ ಎಷ್ಟು ಹೆಲ್ದಿ ಆಗಿರುತ್ತೆ ಆ್ಯಂಡ್ ಫ್ಯಾಮಿಲಿ ಬಾಂಡಿಂಗ್ ತುಂಬ ಚೆನ್ನಾಗಾಗುತ್ತೆ. ಆವಾಗ ಅವ್ರಿಗೆ ಒಂದು ಪಾಸಿಟಿವ್ ಇದು ಬರುತ್ತೆ ಫುಡ್ ಬಗ್ಗೆ. ನಮ್ಮಮ್ಮನ ಜೊತೆ ಅಪ್ಪನ ಜೊತೆ ಕುತ್ಕೊಂಡು ತಿಂದಿದ್ದು ಊಟ ಹಿಂಗಿರ್ತಾ ಇತ್ತು ಅಂತ ಅವರು ದೊಡ್ಡವರಾದ್ಮೇಲೆ ನೆನ್ಸ್ಕೊಂತಾರೆ. ಈ ಜಂಕ್ ಫುಡ್ ಎಲ್ಲ ತರಿಸ್ಕೊಟ್ಟು ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡಿ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ಅವ್ರು ಅದಕ್ಕೆ ಅಡಿಕ್ಟ್ ಆಗಿ ಹೋಗ್ತಾರೆ. ಅಡಿಕ್ಟ್ ಆದಮೇಲೆ ಬಿಡಿಸೋದು ಕಷ್ಟ. ಮುಂಚೆಯಿಂದಾನೇ ರಾಗಿ ಸರಿ, ಹಾಲು, ಮೊಸರು ಆ ಥರ ಮನೆ ಫುಡ್ಡಲ್ಲಿ ಬೆಳೆಸಿದ್ರೆ ಆವಾಗ ಬೆಳೆಯುವಾಗ್ಲೇ ಅವರಿಗೆ ಆ ಅಡಲ್ಟ್ರೇಟೆಡ್ ಇದು ಪದಾರ್ಥಗಳು ಹೋಗಿರಲ್ಲ ಮೈಯೊಳಗೆ. ಆವಾಗ ಫ್ರೆಶ್ ಆಗಿರುತ್ತೆ ಮೈಂಡು, ಪರ್ಸನಲಿನೂ ತುಂಬ ಮುಂದೆ ಹೋಗ್ತಾರೆ ಅವಾಗ ಅವರು. ಆ ಥರ ಅಭ್ಯಾಸಗಳು ಬೆಳೆಸ್ಬೇಕು ತಂದೆ ತಾಯಿಗಳು ಅಂತ ನಾನು ಹೇಳ್ತೀನಿ ಚಿಕ್ಕ ಮಕ್ಕಳಿಗೆ.
ಮೇಡಮ್, ಇನ್ನೊಂದು ಇವಾಗ ಏನು ನೋಡ್ತಾ ಇದೀವಿ ಅಂದರೆ, ಮಕ್ಕಳು ಊಟ ಮಾಡಿಲ್ಲ ಅಂದರೆ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿಸ್ತಾರೆ. ಅದು ಹೇಗೆ, ಅದು ಹೆಂಗಿರುತ್ತೆ?
ನಾವು ತುಂಬ ಯಾವಾಗ್ಲೂ ತಂದೆ ತಾಯಿ ಇಲ್ಲದೆ ಇರ್ಬೋದು, ಬಟ್ ಏನಂದರೆ ಯಾರು ಇರೋ ಟೈಮ್ನಲ್ಲಿ ಆದ್ರೂ ಮೊಬೈಲ್ ಕೊಡಬಾರ್ದು. ಅದು ಎಲ್ಲರೂ ಹೇಳ್ತಾರೆ ಕೊಡಬಾರ್ದು, ಕಷ್ಟ ಆಗುತ್ತೆ. ಹೌದು, ನನಗೂ 6 ವರ್ಷದ ಮಗಳಿದ್ದಾಳೆ, ಸೊ ಗೊತ್ತು. ಆದರೆ ಆದಷ್ಟು ಕತೆಗಳು ಹೇಳೋದು, ಅವ್ರದ್ದು ಏನೋ ಒಂದು ಇಂಟ್ರೆಸ್ಟ್ ಇರುತ್ತೆ, ಅದನ್ನ ಹಿಡ್ಕೊಂಡು ಆ ಇಂಟ್ರೆಸ್ಟ್ ಬಗ್ಗೆ ಮಾತಾಡಿದ್ರೆ ಅವಾಗ ಅವ್ರು ಕೇಳಲ್ಲ, ಮೊಬೈಲ್ ಕೇಳಲ್ಲ. ಹಂಗೂ ಕೇಳ್ತಾರೆ ಅಂತ ಅಂದರೆ ನಾನೇನು ಹೇಳ್ತೀನಿ, ಒಳ್ಳೆ ಕಂಟೆಂಟ್ ಇರೋದು, ಖುಷಿಯಾಗಿರೋದು ಕತೆಗಳು, ಅಮರ್ಚಿತ್ರ ಕತೆಗಳ್ದು ಕಾರ್ಟೂನು ಎಲ್ಲ ಮಾಡಿದ್ದಾರೆ. ಎಷ್ಟು ಯೂಸ್ ಮಾಡ್ತಾ ಇದೀವೋ ಅಷ್ಟೇ ಹೆಂಗ ಹಂಗೆ ಚೆನ್ನಾಗಿರೋ ಕಂಟೆಂಟು ಇದೆ. ಒಳ್ಳೆ ಸೈಂಟಿಫಿಕ್ ಕಂಟೆಂಟ್ ಇರೋದು, ಆಮೇಲೆ ಆನಿಮಲ್ಸ್ ಬಗ್ಗೆ ಆ ಥರ ಹಾಕಿ ಅದ್ರ ಬಗ್ಗೆ ಮಾತಾಡ್ಕೊಂಡು ನಾವು ಇನ್ವಾಲ್ವ್ ಆಗಿ ಅದರಲ್ಲಿ ತಿನ್ಸಿದ್ರೆ ಅವಾಗ ಏನಾಗುತ್ತೆ ಅಂದರೆ ನಾಲೆಡ್ಜು ಬರುತ್ತೆ, ಇಂಟ್ರೆಸ್ಟಿಂಗ್ ಆಗಿರೋದು ನೋಡ್ದಂಗೆ ಆಗುತ್ತೆ, ಮಕ್ಳ ಜೊತೆನೂ ಇಂಟ್ರ್ಯಾಕ್ಟ್ ಮಾಡ್ದಂಗೆ ಆಗುತ್ತೆ. ಬರೀ ಯಾವುದೋ ಇರ್ರೆಲೆವೆಂಟ್ ಏನೇನೋ ಹಾಕಿ ಕೂರಿಸ್ಬಾರ್ದು.
ಈ ವಿಟಮಿನ್ ಡಿ ಎಫಿಷಿಯನ್ಸಿ ಮತ್ತು ಇವಾಗ ಸುಮಾರು ಕಾಣ್ತಾ ಇದ್ದೀವಿ ಜನರಲ್ಲಿ.
ಹೌದು.
ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಡಿ ಇಲ್ಲ ಅಂದರೆ ವಿಟಮಿನ್ ಡಿ?
ವೈಟಮಿನ್ ಡಿ ಈ ಬಾಡಿನಲ್ಲಿ ಎಲ್ಲ ಫಂಕ್ಷನ್ಸ್ನ ಎಫೆಕ್ಟ್ ಮಾಡುತ್ತೆ. ತುಂಬ ಬೇಕಾಗಿರೋ ವೈಟಮಿನ್ ಅದು. Depression, mental health, depression cause ಮಾಡುತ್ತೆ ಡಿಫಿಷಿಯನ್ಸಿ ಇದ್ದರೆ. ಜಾಯಿಂಟ್ ಪ್ರಾಬ್ಲಮ್ಸ್ ತುಂಬ, ಆಮೇಲೆ pain, all over body pain, ಒಂಥರ ಮಯಾಲ್ಜಿಯಾ ಥರ, ಅಂದರೆ ಇಡೀ ಬಾಡಿ ತುಂಬ ಪೇಯ್ನ್ ಬರುತ್ತೆ. ಆಮೇಲೆ ತಲೆನೋವು ಬರ್ಬೋದು. ಇನ್ನೂ ಸುಮಾರು ಥರ ಏನೇನೋ ಥರ ಸಿಮ್ಟಮ್ಸ್ನ ನಾವು ಹೊಸ ಹೊಸ ಥರ ಸಿಮ್ಟಮ್ಸ್ನ ನೋಡ್ತಾ ಇದೀವಿ ಪೇಷಂಟ್ಸಲ್ಲಿ. ಅದು ಏನೋ ಅಂತ ಅಂದ್ಕೊಂಡಿರುತ್ತೆ, ಬಟ್ ಲ್ಯಾಬ್ ಟೆಸ್ಟಲ್ಲಿ ನೋಡಿದ್ರೆ ವೈಟಮಿನ್ ಡಿ, B12 ಆ ಥರ ಡಿಫಿಷಿಯನ್ಸಿಯಿಂದ ಮಾತ್ರ ಆ ಥರ ಆಗ್ತಾ ಇರುತ್ತೆ. ಸೊ ಅದು ದೊಡ್ಡ ಇದಿರಲ್ಲ. ಸೊ ಬೆಳಗ್ಗೆ ಅರೌಂಡ್ 6 ಗಂಟೆಗೆ ಎದ್ದು ನಾವು ಆಫೀಸ್ಗೆ ಓಡೋಗೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಬೆಳಗ್ಗಿಂದು ಸೂರ್ಯನ ಬೆಳಕಲ್ಲಿ ವಾಕ್ ಮಾಡಿದ್ರೆ ಏನಾಗುತ್ತೆ, ಚೆನ್ನಾಗಿ ವೈಟಮಿನ್ ಡಿ ಪ್ರಾಸೆಸ್ ಆಗುತ್ತೆ. I think that is essential.
Vitamin D supplement ಸಿಗುತ್ತೆ ಅದು?
ಸಪ್ಲಿಮೆಂಟ್ ಸಿಗುತ್ತೆ. ಅಂದರೆ ಅದು ಸಪ್ಲಿಮೆಂಟ್ ಹೋಗೋ ಬದಲು ಸನ್ ಲೈಟಿಗೆ ನಾವು ಹೋದರೆ ಆವಾಗ ಬಾಡಿಗೇನೆ ಅದನ್ನು ಪ್ರೊಡ್ಯೂಸ್ ಮಾಡೋ ಇದು ಬರುತ್ತೆ, ಕೆಪಾಸಿಟಿ ಬರುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ ನಾವು ಸಪ್ಲಿಮೆಂಟ್ಸಲ್ಲಿ ಏನೇ ಆದ್ರೂ ಅಬ್ಸಾರ್ಪ್ಷನು ಅದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸಪ್ಲಿಮೆಂಟ್ಸ್ ತಗೊಳ್ಳೋದಕ್ಕಿಂತ ಡೈರೆಕ್ಟಾಗಿ ಬಾಡಿಯಿಂದನೇ ಅಬ್ಸಾರ್ಬ್ ಮಾಡ್ಕೊಳ್ಳೋದು ಮಾಡೋದು. ಆರ್ಟಿಫಿಷಿಯಲ್ ಸ್ವೀಟ್ನರ್ ಈಗ ತುಂಬ ಥರ ಬರ್ತಾ ಇದೆ. ಆಲ್ಕೋಹಾಲ್ಸ್ ಕ್ಯಾಟಗರಿನಲ್ಲಿ ಒಂದಷ್ಟು ಬರುತ್ತೆ, ಮಲ್ಟಿಟಾಲ್, ಎರಿಥ್ರೋಟಾಲ್ ಆ ಥರ ಎಲ್ಲ ಬರುತ್ತೆ. ಇದೆಲ್ಲ ಪ್ರಾಬ್ಲಮ್ ಏನಂತ ಅಂದರೆ ಆ ಪ್ರಾಡಕ್ಟ್ಸ್ ಇರೋದನ್ನ ತಿಂದಾಗ ಅಥವಾ ಕುಡ್ದಾಗ ಸುಮಾರು ಜನಕ್ಕೆ ಬ್ಲೋಟಿಂಗು, ಗ್ಯಾಸು ಆ ಥರ ಪ್ರಾಬ್ಲಮ್ಸ್ ಇರುತ್ತೆ, GI problems ಬರುತ್ತೆ. ಅದು ಬಿಟ್ಟರೆ ಆಸ್ಪರ್ಟೇಮ್ ಅಂತ ಒಂದು ಬರುತ್ತೆ. ಆಸ್ಪರ್ಟೇಮು ಕಾರ್ಸಿನೋಜೆನ್ ಅದು ಅಂತ ಕ್ಲಿನಿಕಲ್ ಟ್ರಯಲ್ಸ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಇದೆ. ಇದು ಸ್ಟೀವಿಯಾ ಇವಾಗ ಇರೋದ್ರಲ್ಲಿ ಸ್ಟೀವಿಯಾ ಆ್ಯಕ್ಚುಲಿ ಒಂದು ಲೀಫ್, ಒಂದು ತುಳಸಿ ಥರ ಇರುತ್ತೆ ಅದು ಲೀಫು ನೋಡೋದಕ್ಕೆ. ಆ ಲೀಫಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಅದು ಒಂದೇನೆ ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋದು ಅಂತ ತೋರಿಸ್ತಾ ಇದೆ. ಅದು ಬಿಟ್ಟರೆ ಒಂದು ಆಲ್ಯುಲೋಸ್ ಅಂತ ಒಂದು ಸಿಗುತ್ತೆ, ಡಿ ಅಲ್ಯುಲೋಸ್ ಅಂತ. ಅದನ್ನು ನ್ಯಾಚುರಲ್ ಸಬ್ಸ್ಟೆನ್ಸಿಂದ ಮಾಡ್ತಾರೆ. ಅದು ಪರವಾಗಿಲ್ಲ ಅದು ಇದು. ಬಟ್ ತುಂಬ ಎಕ್ಸ್ಪೆನ್ಸಿವ್, ಅದು ಸಿಗೋದು ರೇರು. ಇವಾಗ ಕಾಮನ್ ಆಗಿ ಸಿಗ್ತಾ ಇರೋದಂದರೆ ಸ್ಟೀವಿಯಾ. ಆಮೇಲೆ ಜಾಸ್ತಿ ಏನೂ ಇದಿಲ್ಲ, ಕ್ಲಿನಿಕಲ್ ಟ್ರಯಲಲ್ಲೂ ಏನೂ ಹಿಂಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಏನೂ ಇದಾಗಿಲ್ಲ. ಹಾಗಾಗಿ ನಾನು ಅದನ್ನು ಸ್ಟೀವಿಯಾನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಬೇರೆ ಎಲ್ಲ ಕೆಲವೆಲ್ಲ ಚೂಯಿಂಗ್ ಗಮ್ಸಲ್ಲೆಲ್ಲ ಇರುತ್ತೆ, ಆಸ್ಪರ್ಟೇಮ್ ಇರುತ್ತೆ, ಎರಿಥ್ರೋಟಾಲು, ಮಲ್ಟಿಟಾಲ್ ಅನ್ನೋ ಸ್ವೀಟ್ನರ್ ಇದ್ರಂತೂ ಯಾವುದೂ ಪ್ಯಾಕೇಜ್ ಫುಡ್ಡಲ್ಲೆಲ್ಲ ಇರುತ್ತೆ ಅದು. ಅದನ್ನು ತಿನ್ನಲೇಬಾರ್ದು, ಯಾಕಂದರೆ ಅದರಲ್ಲಿ ಗ್ಲುಕೋಸ್ ಸ್ಪೈಕ್ ತುಂಬ ಆಗುತ್ತೆ.
ಹ್ಞೂ.
ಸೊ ಅದೆಲ್ಲ ಒಳ್ಳೇದಲ್ಲ.
ಇದು ಹೇಗೆ ಯೂಸ್ ಮಾಡೋದು ಮ್ಯಾಮ್ ಸ್ಟೀವಿಯಾ ಅಂದರೆ?
ಕಾಫಿ, ಟೀ ಏನರಲ್ಲಿ ಹಾಕಿದ್ರು ಅದರಲ್ಲಿ ತುಂಬ ಸ್ವೀಟ್ ಅದು.
ಹ್ಞೂ
ಸೊ ಒಂದು ಸ್ವಲ್ಪನೇ ಹಾಕಿದ್ರು ತುಂಬ ಸ್ವೀಟ್ ಬರುತ್ತೆ.
ಹ್ಞೂ ಹ್ಞೂ ಈಗ ಡಯಾಬಿಟೀಸ್ ಇಲ್ಲದೆ ಇರೋರು ಯೂಸ್ ಮಾಡ್ಬೋದಾ ಇದನ್ನು?
ಮಾಡ್ಬೋದು, ಸುಮಾರು ಜನ ಮಾಡ್ತಾರೆ. ಆ್ಯಕ್ಚುಲಿ ಈಗಿಂದು ಕರೆಂಟ್ ಜನ್ರೇಷನ್ ತುಂಬ ಜನ ಹೆಲ್ತ್ ಕಾನ್ಷಿಯಸ್ ಅಲ್ಲ, ಶುಗರು ಜಾಗರಿ ಏನು ಹಾಕೊಳ್ಳಲ್ಲ, ಸ್ಟೀವಿಯಾನೇ ಯೂಸ್ ಮಾಡ್ತಾರೆ, ರೆಗ್ಯುಲರಾಗಿ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ.
ಹ್ಞೂ
ಆಗ ಏನಾಗುತ್ತೆ ಅಂತಂದರೆ ಸುಮ್ಮನೆ ಅನ್ನೆಸೆಸರಿ ಶುಗರ್ ಬೆಳಗ್ಗೆ ಬೆಳಗ್ಗೆ ಕಾಫಿನಲ್ಲಿ ಯಾಕೆ ಹಾಕೊಂಡು ಮೈನ ಹಾಳು ಮಾಡೋದು ಅಂತ ಸುಮಾರು ಜನ ಸ್ಟೀವಿಯಾ ಯೂಸ್ ಮಾಡ್ತಾರೆ.
ಹ್ಞೂ
It's good, it's a fine habit. ಏನೂ ಇಲ್ಲದೆ ಇರೋದು ಒಳ್ಳೇದು, ಅದು ಬಿಟ್ಟರೆ ಸ್ಟೀವಿಯಾ ಒಳ್ಳೇದು.
ಹ್ಞೂ. ಈ ಪ್ರೋಟೀನ್ ಶೇಕ್ ಎಲ್ಲ ತೊಗೊತಾರೆ ಜಿಮ್ ಹೋಗೋರೆಲ್ಲ, ಅವ್ರ ಬಗ್ಗೆ ಏನು?
ಹೌದು, ಪ್ರೋಟೀನ್ ಶೇಕು ಮನೆಯಲ್ಲೇ ಕಡಲೆಬೇಳೆ ಉಸ್ಲಿ ತಿನ್ಬೋದು, ಮನೆಯಲ್ಲೇ ಎಗ್ಸ್ ತಿನ್ಬೋದು. ಎಗ್ ಅನ್ನೋದು ಕಂಪ್ಲೀಟ್ ಪ್ರೋಟೀನು. ಸಾಮಾನ್ಯ ನಾನ್ ವೆಜ್ ಎಲ್ಲ ತಿನ್ನೋರು ದಿನಾಗಲೂ ಎಗ್ ತಿಂದರೆ ಪ್ರೋಟೀನ್ ಶೇಕ್ಸ್ ಅವಶ್ಯಕತೆ ಇರಲ್ಲ, ಅದು ಫುಲ್ ಅಬ್ಸರ್ವ್ ಆಗಲ್ಲ. ಜೊತೆಗೆ ಏನಾಗುತ್ತೆ ಅಂದರೆ protein shakes over a long period of time ಅದು ಕಿಡ್ನಿ ನ ತುಂಬ ಎಫೆಕ್ಟ್ ಮಾಡುತ್ತೆ. ನೀರು ಪ್ರೋಟೀನ್ ಶೇಕ್ ಕುಡಿತಾರೆ, ಅದಕ್ಕೆ ತಕ್ಕನಂತೆ ಆ ಪ್ರೋಟೀನ್, ಎಕ್ಸಸ್ ಪ್ರೋಟೀನ್ ಆಚೆ ಹೋಗ್ಲಿಕ್ಕೆ ನೀರು ಕುಡಿಯಲ್ಲ, ಆವಾಗ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಸೊ ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳಲ್ಲ, ಪ್ಯಾಷನ್ ಇರೋರು ಮಾಡ್ತಾರೆ ಅದನ್ನು, ಅದೇ ಥರ ನೀರು ಕುಡಿತಾರೆ, ಅಂಥವ್ರಿಗೇನೂ ಆಗಲ್ಲ. ಬಟ್ ತಿಳ್ಕೊಂಡಿರ್ಬೇಕು, ಒಬ್ಬರು ಡಾಕ್ಟ್ರನ್ನ ಕೇಳಬೇಕು, ಆಮೇಲೆ ಅವರು ರಿಗರಸ್ ಆಗಿ ಫಾಲೋ ಮಾಡಬೇಕು, ಆವಾಗ it's fine. Otherwise ಒಂದು ಸ್ವಲ್ಪ ಎಲ್ಲ ಆರ್ಗನ್ಸ್ ಮೇಲೂ ಸ್ಟ್ರೆಸ್, ಅದು ಎಕ್ಸ್ಟ್ರಾ ಪ್ರೋಟೀನ್, ತುಂಬ ಎಕ್ಸ್ಟ್ರಾ ಪ್ರೋಟೀನ್ ಮಾಡೋದು.
ನಿಮ್ಮ
ತುಂಬ thanks. ನಿಮ್ಮ ತುಂಬ ಒಂಥರ ಯುನೀಕ್, ತುಂಬ ಜನ ನಾನು ಕೇಳೋ ಪೇಷಂಟ್ಸ್ ಕೇಳೋ ಕ್ವೆಶನ್ಸ್ನ ಎಲ್ಲನೂ ನೀವು ಎಲ್ಲನೂ ಒಟ್ಟಿಗೆ ಅಡ್ರೆಸ್ ಮಾಡಿದ್ರಿ. It was nice talking to you.
Thank you.
ತುಂಬ ಖುಷಿ ಆಯಿತು. Thank you.